Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಅಂದ್ಬಿಟ್ಟು new trending sleeve design ready ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ. ನೋಡಿ, ನಾನು ಆಲ್ರೆಡಿ ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ ಮೇಲೆ ಮಾರ್ಕ್ ಮಾಡಿದ್ದೀನಲ್ಲ, ಆ ರೀತಿ ಇವಾಗ ಇದನ್ನು ನಾನು ಆ ಥರ ಸ್ಟಿಚ್ ಮಾಡ್ಕೋಬೇಕು. ಫಸ್ಟ್ಗೆ ಅದನ್ನ ಮಾರ್ಕ್ ಮಾಡ್ಕೋಬೇಕು. ಉಲ್ಟಾ ಸೀದಾ ನೋಡ್ಕೊಂಬಿಟ್ಟು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಅಡ್ಡಡ್ಡವಾಗಿ ಹಿಂಗೆ ಕ್ರಾಸ್ ಕ್ರಾಸಾಗಿ ಎರಡು ಕಡೆಯೂ ಈ ಥರ ಮಾರ್ಕ್ ಮಾಡಿ ಇಟ್ಕೋಬೇಕು. ಇವಾಗ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಸ್ಟಿಚಿಂಗು ತುದಿಗೆ ಹಾಕಬೇಕು ಹೊಲ್ಗೆನ. ಅಂದರೆ ಹಿಡಿಯೋಕೆ ಹೋಗ್ಬಾರ್ದು, ನಮಗೆ ಸ್ಟಿಚಿಂಗ್ ಥರ ಕಾಣಿಸ್ಬೇಕಷ್ಟೇ. ತುದಿಗೆ ಅದನ್ನೇ ಡಿಸೈನ್ ಇದು. ತುದಿಗೆ ನಾವು ಏನು ಮಾರ್ಕ್ ಮಾಡಿರ್ತೀವಲ್ಲ ಅದ್ರ ಮೇಲೆ ತುದಿಗೆ ಅದೇ ಥರ ಮಾರ್ಕಿಂಗಲ್ಲಿ ಫುಲ್ಲು ಹಿಡಿಬೇಕು. ಯಾಕೆಂದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ನಾವು ಏನು ಲೈನಿಂಗ್ ಬಟ್ಟೆ ತಗೋ ಮೆಜರ್ಮೆಂಟ್ ಇರುತ್ತೆ, ಅದಕ್ಕೆ ಡಬ್ಬಲಾಗಿ ತೊಗೋಬೇಕು ಬಟ್ಟೆನ. ಯಾಕೆಂದರೆ ನಾವು ಸ್ಟಿಚಿಂಗ್ ಹಿಡಿತಾ ಹೋಗೋದ್ರಿಂದ ಏನಾಗುತ್ತೆ, ಬಟ್ಟೆ ಚಿಕ್ಕದಾಗುತ್ತಾ ಹೋಗುತ್ತೆ. ಫುಲ್ಲು ಹಿಡಿತೀವಲ್ಲ, ಅದನ್ನು ರೆಡಿ ಮಾಡಿಕೊಂಡು ಆಮೇಲೆ ನಾವು ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಅದ್ರ ಅಳತೆಗೆ ತೊಗೊಂಡು ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ನಾವು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಅಡ್ಡಡ್ಡವಾಗಿ ಉದ್ದುದ್ದವಾಗಿ ಎರಡು ನನ್ನ ಮಾರ್ಕ್ ತೋರಿಸಿದ್ನಲ್ಲ, ಅದಕ್ಕೆ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು ಎಲ್ಲನೂ ಅದೇ ರೀತಿಯೇ. ಆ ರೀತಿ ಮಾಡ್ಕೊಂಡಾಗಲೇ ನಮಗೆ ಅದು ನೀಟಾಗಿ ಫಿನಿಶಿಂಗ್ ಬರೋದು, ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಹಂಗಂದ್ಬಿಟ್ಟು ಜಾಸ್ತಿ ಹಿಡಿಬಾರ್ದು, ಸುಮ್ಮನೆ ಸ್ಟಿಚಿಂಗು ಅಂತ ಹಾಕ್ಬೇಕಷ್ಟೇ. ತುದಿಗಂದರೆ ತುದಿಗೆ ಹಾಕಬೇಕು ನೋಡಿ, ಈ ಥರ ಬರುತ್ತೆ. ಈ ಥರ ಆದಮೇಲೆ ಮತ್ತೆ ಅಡ್ಡಡ್ಡವಾಗಿ ಹಾಕ್ಕೊಂಡು ಬರಬೇಕು ಸ್ಟಿಚಿಂಗ್ನ. ನೀಟಾಗಿ ಬರುತ್ತೆ. ಅದೇ ಥರ ಹಾಕ್ಕೊಂಡು ಸ್ಟಿಚಿಂಗ್ ಮಾಡೋದ್ರಿಂದ ಆ ಡಿಸೈನು ನೀಟಾಗಿ ಕಾಣಿಸುತ್ತೆ. ಎಷ್ಟು ಸೂಪರಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಇದೆಲ್ಲ ಸ್ಟಿಚಿಂಗ್ ಆದಮೇಲೆ ಕೆಳಗಡೆಗೆ ಅವರು ಇದ್ರ ಸೀರೆ, ಮೈಸೂರು ಸಿಲ್ಕ್ ಸೀರೆ ಇದು ಪೀಸ್ ತೊಗೊಂಬಂದಿದ್ದಾರೆ. ಇದನ್ನು ಸ್ವಲ್ಪ ಕಟ್ ಮಾಡ್ಕೊಂಬಂದಿದ್ದಾರೆ ಸೀರೆಯಲ್ಲಿ. ಅದರಲ್ಲಿ ಬ್ಲೌಸ್ ಬರಲ್ವಲ್ಲ, ಇದು ಸ್ಲೀವ್ಸ್ಗೆ ಬಾಡಿಗೆ ಬೇರೆ ಎಕ್ಸ್ಟ್ರಾ ಪೀಸ್ ತಂದಿದ್ದಾರೆ. ಅದಕ್ಕೆ ಈ ಥರ ಸ್ಲೀವ್ಸ್ ರೆಡಿ ಮಾಡಿಸಿ ಕೆಳಗಡೆ ಬಾರ್ಡರ್ ಬರುತ್ತೆ, ಸೊ ಬಾರ್ಡರ್ ಕೊಡಬೇಕು. ಇದನ್ನು ನೀಟಾಗಿ ಅದೇ ರೀತಿ ಎಲ್ಲ ರೆಡಿ ಮಾಡಾದಮೇಲೆ ಅವ್ರು ಬಾರ್ಡರ್ ಪೀಸ್ ತಂದಿದ್ದಾರೆ. ಅದನ್ನು ನಾನು ಕೆಳಗಡೆ ಅಟ್ಯಾಚ್ ಮಾಡಿ ಮತ್ತೆ ಅದು ಕಮ್ಮಿ ಇರೋದಕ್ಕೆ ಅಡ್ಜಸ್ಟ್ ಮಾಡಿ ಮಾಡಬೇಕಾಗುತ್ತೆ. ನೀಟಾಗಿ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಅಳತೆ ನೋಡ್ಕೋಬೇಕು, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ನೋಡಿಕೊಂಡು. ಆವಾಗ ಏನಾಗುತ್ತೆ, ಇದು ಕಂಕಳ ಕಡೆ ಜಾಯಿಂಟಿಂಗ್ ಬಂದೇ ಬರುತ್ತೆ. ಬಟ್ಟೆ ಇದು ಚಿಕ್ಕದಿರೋದ್ರಿಂದ ಕಂಕಳ ಕಡೆ ಜಾಯಿಂಟಿಂಗ್ ಬರುತ್ತೆ. ಅವಾಗ ಏನು ಮಾಡಬೇಕಪ್ಪ ಅಂದರೆ ಮೇಲ್ಗಡೆ ಪೀಸ್ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಳತೆ ಲೈನಿಂಗ್ ಇಟ್ಕೊಂಡು ಮೇಲ್ಗಡೆ ಪೀಸನ್ನ ಕಟ್ ಮಾಡಿಕೊಂಡು ಸೈಡಿಗೆ ಜಾಯಿಂಟ್ ಮಾಡ್ಕೋಬೇಕು ಎರಡು ಕಡೆಯೂ. ಅದು ಜಾಯಿಂಟಿಂಗ್ ಬಂದೇ ಬರುತ್ತೆ. ಬಾರ್ಡರ್ ನಮಗೆ ಚಿಕ್ಕದಿರುತ್ತೆ, ಹಾಗಾಗಿ ನಮಗೆ ಅಷ್ಟು ಎಷ್ಟಾಗುತ್ತೋ ಅಷ್ಟಕ್ಕೆ ಜಾಯಿಂಟ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಮೇಲ್ಗಡೆ ಪೀಸ್ ಏನಿರುತ್ತೆ ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ಹಂಗೆ ಮಾಡೋದ್ರಿಂದನೇ ನೀವು ಯಾವುದೇ ಆದ್ರೂ ಅಷ್ಟೇ ಕಂಕ್ಳ ಹತ್ರ ಸ್ವಲ್ಪ ಜಾಯಿಂಟಿಂಗ್ ಬರುತ್ತೆ. ಜಾಸ್ತಿ ಬಟ್ಟೆ ಇದ್ದರೆ ಏನೂ ಇಲ್ಲ. ಇದಿಷ್ಟು ದೊಡ್ಡ ಬಟ್ಟೆನೇ ನೋಡಿ, ಇಷ್ಟು ಸ್ಟಿಚ್ ಮಾಡಿದ್ಮೇಲೆ ಇಷ್ಟು ಚಿಕ್ಕದಾಗ್ಬಿಡುತ್ತೆ ನೋಡಿ. ಇವಾಗ ಇದನ್ನು ನಾನು ಏನು ಲೈನಿಂಗ್ ಪೀಸ್ ಇರುತ್ತಲ್ಲ, ಆಲ್ರೆಡಿ ನಾನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ಸ್ಲೀವ್ಸ್ನ. ಆ ಸ್ಲೀವ್ಸ್ಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇದು ಬಾರ್ಡರು ಒಂದೇ ಲೆವೆಲ್ ಕಟ್ ಮಾಡಿಕೊಂಡು ಇವಾಗ ಇದ್ರ ಕೆಳಗಡೆ ಅಟ್ಯಾಚ್ ಮಾಡ್ಕೋಬೇಕು ನೀಟಾಗಿ. ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು, ಅಂದರೆ ಯಾಕೆ ಅಂದರೆ ಆ ಕಡೆ ಈ ಕಡೆ ಉಳ್ಕೊಂಡಿರೋ ಬಟ್ಟೆ ಕಟ್ ಮಾಡ್ಕೋಬೋದು, ಒಂದೇ ಲೆವೆಲ್ಗೆ ಬರಬೇಕಲ್ಲ, ಅದಕ್ಕೆ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಎರಡೂ ನೀಟಾಗಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಮಾಡ್ತಾ ಇದ್ದೀನಲ್ಲ ಅದೇ ರೀತಿ ಸ್ಟಿಚಿಂಗ್ ಮಾಡಿಕೊಂಡು ಇವಾಗ ಫೋಲ್ಡ್ ಮಾಡಿಕೊಂಡು ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ನಾವು ಜಾಯಿಂಟ್ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಮೇಲ್ಗಡೆ ಡಿಸೈನ್ ಇರುತ್ತೆ, ಕೆಳಗಡೆ ಬಾರ್ಡರ್ ಇರುತ್ತೆ. ಇದು ಹೆಂಗೆ ಹೊಲದ್ರಪ್ಪ ಅನ್ನೋ ರೀತಿ ಇರುತ್ತೆ ಡಿಸೈನ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇವಾಗ ಇದಾದಮೇಲೆ ಲೈನಿಂಗ್ ಅಳತೆ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ನೋಡಿ ಅಳತೆ ಈಗ ತೊಗೋಬೇಕು. ಇವಾಗ ಮೇಲೆ ಎಕ್ಸ್ಟ್ರಾ ಪೀಸ್ನ ಸೈಡ್ಗೆ ಜಾಯಿಂಟ್ ಮಾಡ್ಕೋಬೇಕು, ಆ ಕಡೆ ಈ ಕಡೆಗೆ ಜಾಯಿಂಟ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ನಮ್ಗೆ ಬಟ್ಟೆ ಕರೆಕ್ಟಾಗಿ ಆಗುತ್ತೆ. ಇಲ್ಲಾಂದರೆ ಉದ್ದ ತೋಳಾಗಿದ್ರೆ ಸಾಕಾಗ್ತಾನೆ ಇರಲಿಲ್ಲ. ತೋಳು ಎಂಟು ಇಂಚ್ಗಿರೋದ್ರಿಂದ ನಮ್ಗೆ ಅಡ್ಜಸ್ಟ್ ಆಯಿತು. ನೋಡಿ, ಈ ರೀತಿ ಸೈಡಲ್ಲಿ ಜಾಯಿಂಟ್ ಮಾಡಿಕೊಂಡು ಇವಾಗ ಲೈನಿಂಗ್ ಬಟ್ಟೆ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಇದ್ರ ಮೇಲಿಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಅದು ಸ್ವಲ್ಪ ಅದು ಗೆರೆಗಳನ್ನ ಸ್ಟಿಚ್ ಮಾಡೋದು ಸ್ವಲ್ಪ ನಿಧಾನ ಆಗುತ್ತೆ, ಆದರೆ ಡಿಸೈನ್ ತುಂಬ ಚೆನ್ನಾಗಿರುತ್ತೆ. ಅದು ಮಣಿಗಳನ್ನ ಇಟ್ಬಿಟ್ರೆ ಅಂತೂ ಇನ್ನೂ ಸೂಪರಾಗಿ ಕಾಣಿಸುತ್ತೆ ಡಿಸೈನು. ಅದು ಮಣಿಗಳಿಟ್ಟ ಮೇಲೆ ಒಂದು ಸಲ ತೋರಿಸ್ತೀನಿ ನೋಡಿ. ಈ ರೀತಿ ರೆಡಿಯಾಗಿದೆ ಡಿಸೈನು. ಈ ಥರ ಸ್ಟಿಚ್ ಮಾಡಿಕೊಂಡು ಇವಾಗ ಅದ್ರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ಮಾಮೂಲಿ ಬ್ಲೌಸ್ ಸ್ಟಿಚ್ ಮಾಡಿದಾಗೆ ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚಿಂಗ್ ಹಾಕ್ಕೊಂಡ್ಬಿಟ್ರೆ ನಮಗೆ ಡಿಸೈನ್ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಬ್ಯಾಕಲ್ಲೂ ರೆಡಿ ಮಾಡ್ತೀವಿ, ಆದರೆ ಇದಕ್ಕೆ ಬೇರೆ ಡಿಸೈನ್ ಇಟ್ಸ್ಕೊಂಡಿದ್ದಾರೆ. ಸ್ಲೀವ್ಸಿಗೆ ಮಾತ್ರ ಈ ಡಿಸೈನ್ ಇಟ್ಸ್ಕೊಂಡಿರೋದು. ತುಂಬ ಚೆನ್ನಾಗಿದೆ ಡಿಸೈನ್ ಅಂತೂ. ಈಗ ಟ್ರೆಂಡಿಂಗ್ ಡಿಸೈನು. ಈ ಥರ ಟ್ರೈ ಮಾಡಿ. ಒಂದೇ ಕಲರಲ್ಲಿ ಇರೋದಕ್ಕೆ ಈ ಥರ ಟ್ರೇ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕಾಗಿ. ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನ ಕಟ್ ಮಾಡ್ಕೊಂಬಿಟ್ರೆ ನಮಗೆ ಬಟ್ಟೆ ಒಂಚೂರು ವೇಸ್ಟ್ ಆಗಿಲ್ಲ, ಅಲ್ಲಿದಲ್ಲಿಗೆ ಅಡ್ಜಸ್ಟ್ ಆಯಿತು. ನೋಡಿ, ಬಟ್ಟೆ ಎಷ್ಟು ಬಟ್ಟೆ ಇತ್ತು ಅಷ್ಟಕ್ಕೆ ಆ ಡಿಸೈನು ರೆಡಿ ಆಯಿತು. ನಮ್ಗೆ ಒಂಚೂರು ವೇಸ್ಟ್ ಆಗಿಲ್ಲ ಬಟ್ಟೆ. ನೋಡಿ, ಈ ಥರ ಡಿಸೈನ್ ಬಂತು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಈ ಥರ ಅಲ್ಲಿ ಒಂದು ಮಣಿಗಳು ಇಟ್ಕೋಬೇಕು. ಅಲ್ಲಿ ಸ್ಟಿಚ್ ಮಾಡಿದ್ದೀವಲ್ಲ, ಮಧ್ಯ ಮಧ್ಯೆ ಒಂದೊಂದು ಮಣಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Thank you for watching friends.